ನಮಸ್ಕಾರ ಸ್ನೇಹಿತರೆ, ಹೇಳೋನು ಮಾಡಲಾರ, ಮಾಡುವವನು ಹೇಳಲಾರ ಅಂತ ದೊಡ್ಡ ದೊಡ್ಡದಾಗಿ ಹೇಳೋದು ಕೈಯಲ್ಲೇನು ಕಿಸಿಯಕ್ಕಾಗಲ್ಲ ಅಂತ ಇದರ ಅರ್ಥ. ಈ ಮಾತನ್ನ ಎಲ್ಲರೂ ಕೇಳಿಯೇ ಕೇಳಿರ್ತೀರಲ್ವಾ? ಇಂಥದೊಂದು ನಡೆನುಡಿಯನ್ನ ನಮ್ಮ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಗವರ್ಮೆಂಟ್ ಶಿರಸ ಪಾಲಿಸ್ತಾ ಬರ್ತಾ ಇದೆ. ವಿರೋಧ ಪಕ್ಷದಲ್ಲಿದ್ದಾಗ ನಾನು ಹಾಗ್ ಮಾಡ್ತೀನಿ ಹೀಗ್ ಮಾಡ್ತೀನಿ ಅಂತ ತೊಡೆ ತೋಳು ತಟ್ಕೊಂಡು ಮಾಧ್ಯಮಗಳ ಮುಂದೆ ತಮ್ಮ ಕಟಾರೋಪವನ್ನ ತೋರಿಸೋದು. ಅಧಿಕಾರ ಸಿಕ್ಕಿದ ತಕ್ಷಣ ಯಾಕ್ ಬೇಕಪ್ಪ ಊರಿನೆಲ್ಲ ಉಸಾಬರಿ ಅಂತ ತೆಪ್ಪಗಿರೋದಷ್ಟೇ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ. ನಾವೆಲ್ಲ ಸಿದ್ದರಾಮಯ್ಯನವರ ಬಗ್ಗೆ ಅಪಾರವಾದ ಗೌರವವನ್ನ ಇಟ್ಕೊಂಡವರು. ಆದ್ರೆ ಅವರ ಸರ್ಕಾರ ತುಂಬಾ ನಾಚೂಕಿನಿಂದ ಹೆಜ್ಜೆಗಳನ್ನ ಹಾಕ್ತಾ ಇದೆ. ಅಂತದ್ದೇನು ಮಾಡಿದ್ರು ಅಂತ ಕೇಳ್ತಿದ್ದೀರಾ? ಅದೇ ಸಾವರ್ಕರ್ ಫೋಟೋನ ಕಿತ್ತು ಬಿಸಾಡ್ತೀವಿ ಅಂತ ಎಗರಾಡಿ 2 ವರ್ಷಗಳು ಕಳೀತಾ ಬಂತು, ಕಿತ್ತು ಬಿಸಾಡಿದ್ರಾ? ಇಂಥ ಕಟಾರೋಪ ಧೀರರನ್ನ ನೋಡ್ಕೊಂಡು ಸಾವರ್ಕರ್ ಅದೇ ಬೆಳಗಾವಿಯ ಸುವರ್ಣಸೌಧದಲ್ಲಿ ನಗ್ತಾ ನಿಂತ್ಕೊಂಡಿದ್ದಾನೆ. ಈ ಬಗ್ಗೆ ಮಾತಾಡೋಣ. ನಾನು ಚರಣ್ ವರ್ನಾಡ್. ನೀವಿನ್ನು ಪೀಪಲ್ ಟಿವಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತೆ ಟ್ವಿಟ್ಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. ಕಾಂಗ್ರೆಸ್ ಸರ್ಕಾರದ ವಿಫಲತೆಗಳನ್ನ ಎತ್ತಿ ತೋರಿಸಿದ ತಕ್ಷಣ ಕಾಂಗ್ರೆಸ್ನವರಿಗೆ ಕೋಪ ಬಂದೇ ಬರ್ತದೆ. ಸಿದ್ದರಾಮಯ್ಯ ಅವರ ಅಭಿಮಾನಿಗಳು ಕೂಡ ಇದಕ್ಕೆ ಕಮ್ಮಿ ಇಲ್ಲ. ಈ ಸಿದ್ದರಾಮಯ್ಯ ಅದೇನ್ ಮ್ಯಾಜಿಕ್ ಮಾಡಿದಾರೋ ಗೊತ್ತಿಲ್ಲ, ಏನೋ ಸಾಕ್ಷಾತ್ ಚಾಮುಂಡೇಶ್ವರಿಯೇ ಹೇಳಬೇಕು. ಉತ್ತಮ ಸಮಾಜ ಕಟ್ಟೋದು, ಅದರ ಮೂಲಕ ನೊಂದ ಮತ್ತೆ ಶೋಷಿತ ಜನಕ್ಕೆ ಸಾಂತ್ವನ ಸಿಗುವ ನಿಟ್ಟಿನಲ್ಲಿ ಕೆಲಸ ಮಾಡೋದು ಪ್ರಗತಿಪರರ ಮೂಲಗುಣ. ಈ ಪ್ರಗತಿಪರರು ಸದಾಕಾಲ ಸಮಾಜದ ಆಗುಹೋಗುಗಳನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಆಳುವ ಸರ್ಕಾರಗಳ ಕಿವಿ ಹಿಂಡುವ ಕೆಲಸವನ್ನ ಮಾಡಬೇಕು. ಸರ್ಕಾರಗಳು ಉತ್ತಮ ಕೆಲಸ ಮಾಡಿದಾಗ ಹೊಗಳು ಭಟ್ಟರ ವೇಷ ಹಾಕುವುದು, ಅದೇ ಜನಪೀಡಕ ಕೆಲಸ ಮಾಡಿದಾಗ ಮೌನ ವ್ರತವನ್ನ ಮಾಡುವುದು ತುಂಬಾ ಅಪಾಯಕಾರಿ. ಸದ್ಯ ಕರ್ನಾಟಕದಲ್ಲಿ ಕೂಡ ಆಗ್ತಾ ಇರೋದು ಇದೆ. ಅದು ಎಷ್ಟರ ಮಟ್ಟಿಗೆ ಅಪಾಯಕಾರಿಯಾಗಿದೆ ಅಂದ್ರೆ, ನಡೆಗಳನ್ನ ವಿಶ್ಲೇಷಣೆಗೆ ಒಳಪಡಿಸಿ ಟೀಕಿಸುವ ಜನರನ್ನ ದ್ವೇಷಿಗಳು, ಜನದ್ವೇಷಿಗಳು ಅಂತ ಜರಿಯಲಾಗ್ತಾ ಇದೆ. ಬೆಳಗಾವಿಯ ಸುವರ್ಣಸೌಧದಲ್ಲಿ ಡಿಸೆಂಬರ್ ಇದೇ 9ರಂದು ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಕಳೆದ ಬಾರಿ ಅಧಿಕಾರದಲ್ಲಿದ್ದ ಬಿಜೆಪಿ ಸರ್ಕಾರ ಅದೇ ಸುವರ್ಣಸೌಧದಲ್ಲಿ VD Savarkar ಅವರ ಫೋಟೋವನ್ನ ಹಾಕಿದ್ರು. ಆತ ಅದೇನು ಸಾಧನೆಗಳನ್ನ ಮಾಡಿದ್ದಾನೋ ಗೊತ್ತಿಲ್ಲ, ಅಥವಾ ಬ್ರಿಟಿಷರಿಗೆ ಸಾಲು ಸಾಲು ಕ್ಷಮಾಪಣಾ ಪತ್ರಗಳನ್ನ ಬರೆದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಫೋಟೋ ಹಾಕಿದ್ದಾರೋ, ಸಾಕ್ಷಾತ್ ನಾಗ್ಪುರದ ಹಾವಡಿಗರೇ ಇದನ್ನ ಸ್ಪಷ್ಟಪಡಿಸಬೇಕು. ಅದರ ನಡುವೆ ಕಾಂಗ್ರೆಸ್ ಮಾಡಿರುವ ಅತ್ಯುಗ್ರ ಪ್ರತಿಭಟನೆಯ ನಂತರವೂ ಕೂಡ ಈ ವಿಮುಖ ಸ್ವಾತಂತ್ರ್ಯ ಹೋರಾಟಗಾರ ಸಾವರ್ಕರ್ ಎಂಬಾತ ಗಾಂಧಿ, ನೆಹರು, ಪಟೇಲ್ ಮುಂತಾದ ದಿಟ್ಟ ಸ್ವಾತಂತ್ರ್ಯ ಹೋರಾಟಗಾರರ ಪಕ್ಕದಲ್ಲಿ ಸ್ಥಾಪನೆಯನ್ನ ಪಡ್ಕೊಂಡಿದ್ದಾನೆ. ಹತ್ರತ್ರ 3 ವರ್ಷಗಳೇ ಕಳೆದಿವೆ. ಅಂದು ಈ ಸಾವರ್ಕರ್ನ ಫೋಟೋ ಹಾಕಬಾರ್ದು ಅಂತ ಪ್ರತಿಭಟಿಸಿದ ಕಾಂಗ್ರೆಸ್ ಪಕ್ಷವೇ ಭರ್ಜರಿ ಬಹುಮತ ಪಡೆದು ಅಧಿಕಾರಕ್ಕೆ ಬಂದು ಈಗ ಸರ್ಕಾರದಲ್ಲಿ ಕುಳಿತಿದೆ. ಇದೇ ಸುವರ್ಣಸೌಧದಲ್ಲಿ ಎರಡನೇ ಬಾರಿಗೆ ಅಧಿವೇಶನವನ್ನ ನಡೆಸ್ತಾ ಇದೆ. ಸಾವರ್ಕರ್ ಫೋಟೋ ಕಾಂಗ್ರೆಸ್ನ ಘಟಾನುಘಟಿ ನಾಯಕರುಗಳಿಗೆ ಎದೆಗುಂದದೆ ಗೋಡೆಯಲ್ಲಿ ತೂಗಿ ಹಾಕಲಾಗಿದೆ. ಆರಾಮಾಗಿ ಸಾವರ್ಕರ್ ನಗ್ತಾ ನಿಂತಿದ್ದಾನೆ. ನಮ್ಗೇನಾದ್ರೂ ಅವಕಾಶ ಕೊಟ್ರೆ ಆ ಫೋಟೋವನ್ನ ಕಿತ್ತು ಬಿಸಾಡ್ತೇವೆ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಗುಡುಗಿ ಆ ನಂತರ ಐಸ್ ಕ್ಯಾಂಡಿಯಂತೆ ತಣ್ಣಗಾಗಿ ಹೋದ್ರು. ಮಿಕ್ಕವರೆಲ್ಲ ಗಪ್ಚು. ಕನಿಷ್ಠ ಖರ್ಗೆ ಅವರ ಎದೆಗಾರಿಕೆಗಾದ್ರೂ ನಾವು ಮೆಚ್ಚುಗೆಯನ್ನು ಸೂಚಿಸಬೇಕು. ಆದ್ರೆ ಅವರನ್ನ ಕೂಡ ಇತರ ನಾಯಕರು ಬೆಂಬಲಿಸಲಿಲ್ಲ. ಅಲ್ಲಿಗೆ ಪ್ರಿಯಾಂಕ್ ಒಬ್ಬಂಟಿಯಾದ್ರು. ವಿಧಾನಸಭೆಯ ಸ್ಪೀಕರ್ ಮಾನ್ಯ UT Khader ಸಾಹೇಬ್ರು ಕಟ್ಟುವುದಷ್ಟೇ ನನ್ನ ಕೆಲಸ ಎಂದು ಸೇಫ್ ಝೋನ್ಗೆ ಜಾರಿ ವಿಧಾನಸಭೆಯ ಸಂಭಾವ್ಯ ಕೋಲಾಹಲವನ್ನ ತಣ್ಣಗಾಗಿಸಿದ್ರು. ಅದು ಅಲ್ಲಿಗೆ ಮುಗ್ದಿದ್ರೆ ಇವತ್ತು ಅಂಬೇಡ್ಕರ್ ಅನ್ನ ಅವಹೇಳನ ಮಾಡುವವರೆಗೆ ಬರ್ತಾ ಇರಲಿಲ್ಲ. ನೀವು ಗಮನಿಸ್ತಾ ಬಂದಿದ್ರೆ ಕಳೆದ ವರ್ಷ ಸಾವರ್ಕರ್ ಫೋಟೋ ವಿವಾದ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಚರ್ಚೆಗೆ ಗ್ರಾಸ ಆಯಿತು. ನಮ್ಮಲ್ಲಿ ಅನೇಕರು ಮೌನ ವ್ರತ ಆಚರಿಸಿದ್ರೆ ಕೆಲವು ಮಂದಿ ಮಾತ್ರ ಕಾಂಗ್ರೆಸ್ನ ಈ ನಡೆಯನ್ನ ಟೀಕಿಸೋದಕ್ಕೆ ಶುರು ಮಾಡಿದ್ರು. ಅವರ ಜೊತೆಗೆ ಅಸಲಿ ಪ್ರಗತಿಪರರು ಸೇರಿಕೊಂಡ ಮೇಲೆ ಕಾಂಗ್ರೆಸ್ ಸರ್ಕಾರಕ್ಕೆ ಮುಜುಗರ ಉಂಟಾಯಿತು. ಜೊತೆಗೆ ಸದ್ಯದ ಭಾರತದ ರಾಜಕೀಯ ಮತ್ತು ಸಾಂಸ್ಕೃತಿಕ ಆಗುಹೋಗುಗಳ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರತಿಕ್ರಿಯೆ ಕೊಡುವ ನಟ ಚೇತನ್ ಅಹಿಂಸಾ ಸಾವರ್ಕರ್ ಫೋಟೋ ತೆಗೆಯುವ ಜೊತೆಗೆ ಗಾಂಧಿ ಫೋಟೋ ಕೂಡ ತೆಗಿಬೇಕು ಅಂತ ಹೇಳಿಕೆಯನ್ನ ಕೊಟ್ಟರು. ಅಷ್ಟೇ ಸಾಕಾಗಿತ್ತು, ಮೌನ ವ್ರತ ಮಾಡ್ತಾ ಇದ್ದಂತ ಜನರೆಲ್ಲ ಒಮ್ಮೆಲೆ ದೊತ್ತನೆ ಎದ್ದು ಅಖಾಡಕ್ಕೆ ಧುಮುಕಿ ಬಿಟ್ರು. ಸಾವರ್ಕರ್ ವರ್ಸಸ್ ಗಾಂಧಿಯ ಚರ್ಚೆ ಆಗ್ಬೇಕಾಗಿದ್ದ ವೇದಿಕೆಗೆ Baba Saheb doctor BR Ambedkar ಅವರನ್ನ ಎಳೆದು ತಂದು ಸರ್ಕಾರದ ಮುಜುಗರಕ್ಕೆ ಮುಲಾಮು ಅರೆಯೋದಕ್ಕೆ ಶುರು ಮಾಡಿದ್ರು. ಚೇತನ್ ಹೇಳಿಕೆ ತಪ್ಪಿದ್ದರೆ ಅದಕ್ಕೊಂದು ಚರ್ಚೆಯ ವೇದಿಕೆ ಕೊಟ್ಟು ಸಂವಾದ ಮಾಡಬೇಕಾಗಿದ್ದು ಉತ್ತಮ ಸಮಾಜದ ಒಂದು ಲಕ್ಷಣ. ಮೂಲಭೂತವಾದ ಕೋಮುವಾದಿ ಚಾನೆಲ್ ಅಂತ ನಿರೂಪಿತವಾಗಿರುವ ಸುವರ್ಣ ನ್ಯೂಸ್ ಮತ್ತು ಅಜಿತ್ ಹನುಮಕ್ಕನವರಂತ ಜನರೇ ಚೇತನ್ ಭಗವಾನ್ ನಂತಹ ಉಗ್ರ ಟೀಕಾಕಾರರನ್ನ ಕರೆಸಿ ಸಂವಾದವನ್ನ ನಡೆಸ್ತಾ ಇದೆ. ಅವ್ರು ಮಾತನಾಡೋದಕ್ಕೆ, ಅವರ ಹೇಳಿಕೆಗೆ ಕ್ಲಾರಿಟಿಯನ್ನ ಕೊಡೋದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡ್ತಾ ಇದೆ. ಆದ್ರೆ ಈ ಕಾಂಗ್ರೆಸ್ನವರಿಗೆ ಏನಾಗಿದೆ? ಮಾತೆತ್ತಿದರೆ ಸಂವಿಧಾನ ಅಪಾಯದಲ್ಲಿದೆ, ಇಂಡಿಯಾವನ್ನ ಕಾಪಾಡಿಕೊಳ್ಬೇಕು ಅಂತ ಡೈಲಾಗ್ ಹೊಡೆಯುವವರು ಮಾಡ್ತಾ ಇರುವ ಕೆಲಸ ಆದ್ರೂ ಏನು? ಕನಿಷ್ಠ ಪಕ್ಷ ಚೇತನ್ ಅವರನ್ನ ಕೂರಿಸಿಕೊಂಡು ಸಂವಾದ ನಡೆಸಿ ಸಮಸ್ಯೆ ಪರಿಹರಿಸಿಕೊಂಡಿದ್ರೆ ಅಥವಾ ಚರ್ಚೆಯಲ್ಲಿ ಉತ್ತಮ ವಾಕ್ಚರ್ಯ ಮೂಲಕ ಚೇತನ್ ಅವರನ್ನ ಹಣ್ಣುಗಾಯಿ ನೀರುಗಾಯಿ ಮಾಡ್ತಾ ಇದ್ರೆ ಆಗ್ತಾ ಇರ್ಲಿಲ್ವಾ? ಚೇತನ್ ತರದ ಟೀಕಾಕಾರರನ್ನು ಮಗ್ಗುಲು ಮುಳ್ಳಾಗಿ ಆದ್ರೂ ಇಟ್ಟುಕೊಳ್ಳುವುದು ಉತ್ತಮ ಸಮಾಜದ ಲಕ್ಷಣ ಅಲ್ವೇ? ಬರೀ ಹೊಗಳು ಭಟ್ರನ್ನ ಮಾತ್ರ ವೇದಿಕೆಗೆ ಕರೆಸಿ ಕೂರಿಸಿಕೊಂಡು ಭಾಷಣಗಳ ಆರ್ಕೆಸ್ಟ್ರಾ ನಡೆಸಿದ್ರೆ ಏನ್ ಪ್ರಯೋಜನ? ಅದೇ ರಾಗ, ಅದೇ ಹಾಡು, ಅದೇ ಪ್ರೇಕ್ಷಕರು, ಅದೇ ಚಪ್ಪಳೆಗಳಷ್ಟೇ ಸಿಗ್ತವೆ. ಹಿಡನ್ ಅಜೆಂಡವೋ ಇದೆಲ್ಲ, ಅಥವಾ ನಾಟಕವೋ? ಮತ್ತೆಂಥದೋ RSS ನಂತ ಜೀವ ವಿರೋಧಿ ಸಂಘಟನೆಯೇ ಎಡಪಂಥೀಯರನ್ನ ಸಭೆಗೆ ಕರೆಸಿ ಆಹ್ವಾನಿಸಿ ಅವರ ಮಾತುಗಳನ್ನ ಕೇಳಿಸಿಕೊಳ್ಳುವ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದೆ. ಆದ್ರೆ ಇವರಿಗೆ ಅದೇನು ಮಂಕು ಬಡ್ದಿದೆ? ಅಟ್ಲೀಸ್ಟ್ ಚೇತನ್ ಹೇಳಿಕೆಯನ್ನ ನಿರ್ಲಕ್ಷಿಸುವ ಅವಕಾಶವನ್ನಾದ್ರೂ ಅವರು ಮಾಡಬೇಕಿತ್ತು. ಆದ್ರೆ ಅನಗತ್ಯವಾಗಿ ಬಾಬಾ ಸಾಹೇಬರನ್ನ ಎಳೆದು ತಂದು ಗಾಂಧಿಯನ್ನ ಬೆತ್ತಲು ಮಾಡಲು ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಹೌದು, ಈ ದೇಶದ ದಲಿತರಿಗೆ ಗಾಂಧಿ ಮಾಡಿರುವ ಮೋಸ ವಂಚನೆಗಳ ಸಂಗತಿಗಳು ಬೆಳಕಿಗೆ ಬಂದಿದ್ದೇ ತೀರಾ ಇತ್ತೀಚೆಗೆ. ಅಂದ್ರೆ 1991ರಲ್ಲಿ ಬಾಬಾ ಸಾಹೇಬರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಮಹಾರಾಷ್ಟ್ರ ಸರ್ಕಾರವು ಅಂಬೇಡ್ಕರ್ ಅವರ ಬದುಕು ಬರಹಗಳ ಸಂಪುಟಗಳನ್ನ ಪ್ರಕಟಿಸದೆ ಹೋಗದಿದ್ದಿದ್ರೆ ಗಾಂಧಿಯ ದಲಿತ ವಿರೋಧಿ ನೀತಿಗಳು ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಪೂನಾ ಒಪ್ಪಂದದ ಹಿಂದು ಮುಂದಾದ ಘಟನೆಗಳಿರ್ಬೋದು, ಅಥವಾ ಗಾಂಧಿಯವರೇ ಪಬ್ಲಿಷ್ ಮಾಡ್ತಾ ಇದ್ದ ಗುಜರಾತಿ ಇಂಗ್ಲಿಷ್ ನ್ಯೂಸ್ ಪೇಪರ್ಗಳಲ್ಲಿ ಬರ್ತಾ ಇದ್ದ ಲೇಖನಗಳಿರ್ಬೋದು, ಆಫ್ರಿಕಾದ ಜೈಲಿನಲ್ಲಿದ್ದಾಗ ಅಲ್ಲಿನ ನೀಗ್ರೋ ಜನಗಳ ಜೊತೆಗೆ ಗಾಂಧಿ ನಡೆದುಕೊಂಡ ರೀತಿ ಇರ್ಬೋದು, ದೇವದಾಸಿ ಮಕ್ಕಳನ್ನೇ ದೇವರ ಮಕ್ಕಳು ಎಂದು ಕರೆಯುವುದು ಚಾಲ್ತಿಯಲ್ಲಿದ್ದ ಕಾಲದಲ್ಲಿ ಭಾರತದ ದಲಿತರನ್ನ ಹರಿಜನ ಅಂತ ಕರೆದ ಗಾಂಧಿಯ ಜಾತಿವಾದಿ ಮನಸ್ಥಿತಿಯೂ ಸೇರಿದಂತೆ ಇದ್ಯಾವುದು ಕೂಡ ಬೆಳಕಿಗೆ ಬರ್ತಾ ಇರಲಿಲ್ಲ. ಎಲ್ಲವೂ ಮಹಾತ್ಮನೆಂದು ಬೂದಿ ಮತ್ತೆ ಹೊಗೆಯೊಳಗೆ ಲೀನವಾಗಿ ಬಿಡ್ತಾ ಇತ್ತು. Political power is the master key, we must gain the power ಎಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾತುಗಳ ಹಾದಿ ಹಿಡಿದ ದಾದಾ ಸಾಹೇಬ್ ಕಾನ್ಶಿರಾಮ್ ಅವರು ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಿ we must gain the power at any cost ಎಂದು ಯುಪಿಯಂತಹ ಜಾತಿ ಕೂಪದ ರಾಜ್ಯದಲ್ಲಿ ದಲಿತರಿಗೆ ರಾಜ್ಯಾಧಿಕಾರ ಹಿಡಿಯುವ ಅವಕಾಶ ಕಲ್ಪಿಸಿದ್ದು ಈಗ ಇತಿಹಾಸ. ನಾವು ಅಧಿಕಾರ ಹಿಡಿಯಲು ಯಾವುದೇ ಬೆಲೆಯನ್ನಾದ್ರೂ ತೆರಲು ರೆಡಿ ಎಂದು ಕಾನ್ಶಿರಾಮ್ ಅವರು ಹೇಳಿದ್ದು, ಈ ದಲಿತ ಉದ್ಧಾರಕರು ಅಂತ ತಮಗೆ ತಾವೇ ಸಿಕ್ಕ ಸಿಕ್ಕಲೆಲ್ಲ ಜೆಂಡ ಊರ್ತಾ ಇದ್ದ ಕಾಂಗ್ರೆಸ್ ಪಕ್ಷವನ್ನ ಅವರು ಮಣ್ಣು ಮುಕ್ಕಿಸಿದ್ರು. ಇದಕ್ಕಾಗಿ ಅವರು ನಯಾ ಪೈಸೆಯನ್ನ ಖರ್ಚು ಮಾಡಲಿಲ್ಲ. ಬದಲಿಗೆ ಬಾಬಾ ಸಾಹೇಬರು ಕಂಡ ಕನಸನ್ನ ಬಿತ್ತಿದ್ರು. ದಲಿತರಿಗೆ ರಾಜಕೀಯ ಜ್ಞಾನವನ್ನ, ಆಳುವ ಸರ್ಕಾರಗಳ ವಂಚನೆಯನ್ನ ಎಳೆ ಎಳೆಯಾಗಿ ಬಿಡಿಸಿಟ್ಟ ಪರಿಣಾಮ ಇದರಿಂದ ಎಚ್ಚೆತ್ತ ದಲಿತ ಮತದಾರರು ಮತ್ತೆ ಜೊತೆಗೆ ಜಾಗೃತರಾದ ಹಿಂದುಳಿದ ಅಲ್ಪಸಂಖ್ಯಾತ ಮತದಾರರು ಕಾನ್ಶಿರಾಮ್ ಅವರನ್ನ, ಅವರ ಪಕ್ಷವನ್ನ ಬರೋಬ್ಬರಿ 4 ಬಾರಿ ಅಧಿಕಾರಕ್ಕೆ ತಂದ್ರು. ಆಮೇಲಾದ EVM magic ಕುರಿತು ಬಿಜೆಪಿ ಎಂಬ ಮೋಹಿನಿಯ ಜೊತೆಗೆ ಸೇರಿ ಸರ್ವನಾಶದತ್ತ ನಡೀತಾ ಇರುವ ವಿಷಯದ ಕುರಿತು ಮುಂದಿನ ದಿನಗಳಲ್ಲಿ ಬೇರೆಯದೇ ಚರ್ಚೆ ಮಾಡೋಣ. ಕಾನ್ಶಿರಾಮ್ ಅವರು ಮೂಡಿಸಿದ ಜಾಗೃತಿ ಕ್ರಮೇಣವಾಗಿ ಇಡೀ ಭಾರತಕ್ಕೆ ಹಬ್ಬಿತು. ಅದರ ಪರಿಣಾಮ ದಲಿತರು ಜಾಗೃತರಾದ್ರು, ವಿದ್ಯಾವಂತರಾದ್ರು, ಆಳುವ ಸರ್ಕಾರವನ್ನ ಪ್ರಶ್ನಿಸಿ ಬೇಕಾದ ಸವಲತ್ತುಗಳನ್ನ ಪಡೆದುಕೊಳ್ಳುವ ಹಂತಕ್ಕೆ ಬಂದರು. ಈ ಜಾಗೃತಿಯೇ ಇಂದು ಅನೇಕರ ಕಣ್ಣು ಕುಗ್ತಾ ಇರೋದು, ಹೊಟ್ಟೆಯ ನೋವಿಗೆ ಕಾರಣ ಆಗಿರೋದು. ಗಾಂಧಿಯ ಕುರಿತು ಪುಂಖಾನುಪುಂಖವಾಗಿ ಪವಾಡವನ್ನ ಸೇರಿಸಿ ಕತೆ ಕಟ್ಟಿ ಲಕ್ಷಕ್ಕೂ ಮೀರಿದ ಪುಟಗಳ ಬರಹಗಳನ್ನ ಅನೇಕ ಸಂಪುಟಗಳಾಗಿ ಮಾಡಿ ಪ್ರಕಟಿಸಿ ಮುಗ್ಧ ಮಕ್ಕಳ ಶಾಲಾ ಪುಸ್ತಕಗಳಲ್ಲಿ ತುರುಕಿ ಮಹಾತ್ಮ ಗಾಂಧಿಯನ್ನ ಪ್ರಸ್ತುತವಾಗಿ ಹೆಣಗಾಡುವ ಕಾಲದಲ್ಲೇ ಅಂಬೇಡ್ಕರ್ ಎಂಬ ಬೆಳಕು ದಲಿತರ ಎದೆಯಲ್ಲಿ ಕುಳಿತಿತ್ತು. ಗಾಂಧಿಯನ್ನ ಗಾಂಧಿಯೇ ನೀರು ಗೊಬ್ಬರ ಹಾಕಿ ಬೆಳೆಸಿದ ಕಾಂಗ್ರೆಸ್ ಪಕ್ಷವನ್ನ ಪ್ರಶ್ನೆ ಮಾಡೋದಕ್ಕೆ ದಲಿತರು ಆರಂಭ ಮಾಡಿದ್ರು. ಗಾಂಧಿಯವರು ಈಗಿಲ್ಲ, ಆದ್ರೆ ಗಾಂಧಿವಾದಿಗಳು ದಲಿತರ ವಿಚಾರದಲ್ಲಿ ಗಾಂಧಿಗಿಂತಲೂ ಅಪಾಯಕಾರಿಗಳಾಗ್ತಾ ಇದ್ದಾರೆ. ನೀವು ಈಗಲೂ ಒಬ್ಬ ಗಾಂಧಿವಾದಿ ಕಲಾವಿದನಿಗೆ ಗಾಂಧಿಯ ಚಿತ್ರ ಬರೆಯೋದಕ್ಕೆ ಹೇಳಿ, ಆತ ಗಾಂಧಿಯೊಂದಿಗೆ ಭಗವದ್ಗೀತೆಯನ್ನ ಸೇರಿಸಿ ಬರೆದು ಬಿಡ್ತಾನೆ. ಅದೇ ಒಬ್ಬ ಪ್ರಜ್ಞಾವಂತ ಕಲಾವಿದನಿಗೆ ಅಂಬೇಡ್ಕರ್ ಚಿತ್ರ ಬರೆಯೋದಕ್ಕೆ ಹೇಳಿದ್ರೆ ಅವನು ಸಂವಿಧಾನವನ್ನ ಅದರಲ್ಲಿ ಬರೀತಾನೆ. ಈಗ ಹೇಳಿ, ನಮಗೆ ಅಂದ್ರೆ ಈ ದೇಶಕ್ಕೆ ಬೇಕಾಗಿರೋದು ಭಗವದ್ಗೀತೆ ಅಥವಾ ಸಂವಿಧಾನವ? ಬೆಳಗಾವಿಯಲ್ಲಿ ಅಧಿವೇಶನ ಶುರುವಾಗಿ ಈಗಾಗಲೇ ಕೆಲವು ದಿನಗಳು ಕಳೆದಿವೆ. ಸಾವರ್ಕರ್ ಫೋಟೋ ತೆಗಿತಾರೋ ಬಿಡ್ತಾರೋ ಅದು ಕಾಂಗ್ರೆಸ್ನ ಗಡ್ಸಿಗೆ ಸಂಬಂಧಿಸಿದ ವಿಷಯ. ಅಲ್ಲಿ ಫೋಟೋ ಇದ್ರೂ ನಮ್ಮ ಹೊಟ್ಟೆ ತುಂಬೋದಿಲ್ಲ, ಇಲ್ಲದಿದ್ರು ನಮಗೆ ಉದ್ಯೋಗಗಳು ದಕ್ಕೋದಿಲ್ಲ. ಉದ್ಯೋಗ ಅಂದ ತಕ್ಷಣ ನೆನಪಿಗೆ ಬಂತು ನೋಡಿ, ರಾಜ್ಯದಲ್ಲಿ ಹೆಚ್ಚು ಕಡಿಮೆ 1.75 ಲಕ್ಷ ಉದ್ಯೋಗಗಳು ನೇಮಕಾತಿ ಇಲ್ಲದೆ ಖಾಲಿಯಾಗಿ ಅಲ್ಲಿ ಧೂಳು ಹೊಡಿತಾ ಬಿದ್ದಿವೆ. ಅದಕ್ಕಾಗಿ ಲಕ್ಷಾಂತರ ನಿರುದ್ಯೋಗಿಗಳು ಜಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ದಾರೆ. ಒಂದು ಅಂದಾಜಿನ ಪ್ರಕಾರ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ 70,727 ಹುದ್ದೆಗಳು, ಆರೋಗ್ಯ ಮತ್ತೆ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ 37,069, ಗೃಹ ಇಲಾಖೆಯಲ್ಲಿ 26,168 ಉದ್ಯೋಗಗಳು, ಉನ್ನತ ಶಿಕ್ಷಣ ಇಲಾಖೆಯಲ್ಲಿ 13,227 ಹುದ್ದೆಗಳು, ಕಂದಾಯ ಇಲಾಖೆಯಲ್ಲಿ 11,145 ಹುದ್ದೆಗಳು, ಪಂಚಾಯತ್ ರಾಜ್ ಮತ್ತೆ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ 10,898 ಹುದ್ದೆಗಳು, ಪಶುಸಂಗೋಪನೆ ಇಲಾಖೆಯಲ್ಲಿ 10,755 ಹುದ್ದೆಗಳು ಸೇರಿದಂತೆ ಇನ್ನಿತರ ವಿವಿಧ ಇಲಾಖೆಗಳ ಗುತ್ತಿಗೆ ಆಧಾರಿತ ಉದ್ಯೋಗಗಳು 96,000ಕ್ಕೂ ಹೆಚ್ಚು ಖಾಲಿಯಾಗಿ ಬಿದ್ದಿವೆ. ಇವೆಲ್ಲವನ್ನ ತುಂಬಬೇಕಂದ್ರೆ ಸುಪ್ರೀಂ ಕೋರ್ಟ್ನ ಮಹತ್ವದ ತೀರ್ಪಿನಂತೆ ಒಳ ಮೀಸಲಾತಿಯ ವರ್ಗೀಕರಣವಾಗಿ ಯಾವ್ಯಾವ ಜಾತಿಗಳು ಎಷ್ಟೆಷ್ಟಿವೆಯೋ ಅಷ್ಟಷ್ಟು ಉದ್ಯೋಗಗಳ ಮೀಸಲಾತಿಯನ್ನ ನಿಗದಿ ಮಾಡಬೇಕಾಗತ್ತೆ. ಅದಕ್ಕಾಗಿ ಸರ್ಕಾರ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಏಕಪೀಠವನ್ನೇನೋ ಸ್ಥಾಪಿಸಿ ತಿಂಗಳ ಮೇಲಾಯಿತು. ಆದ್ರೆ ಅವರಿಗೆ ಬೇಕಾದ ಸಿಬ್ಬಂದಿ, ಕಚೇರಿ ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನ ಇನ್ನೂ ಕೊಟ್ಟಿಲ್ಲ. ಹೀಗಿರುವಾಗ ಚುನಾವಣಾ ಸಮಯದಲ್ಲಿ ತುರಾತುರಿಯಲ್ಲಿ ಹೇಳಿದಂತೆ 3 ತಿಂಗಳಲ್ಲಿ ಒಳ ಮೀಸಲಾತಿ ಜಾರಿ ಸಂಬಂಧ ತೀರ್ಮಾನವನ್ನು ಕೈಗೊಂಡು ಆಡಿದ ಮಾತಿಗೆ ಬದ್ಧವಾಗಿರೋದಕ್ಕೆ ಸಾಧ್ಯ ಆಗೋದಿಲ್ವಾ ಇವರಿಗೆ? ಅದೇ ಸಾಧ್ಯವಾಗದಿದ್ದ ಮೇಲೆ ಲಕ್ಷಾಂತರ ಉದ್ಯೋಗಗಳನ್ನ ಭರ್ತಿ ಮಾಡೋದು ಎಲ್ಲಿಂದ? ಇವೆಲ್ಲದರ ಮಧ್ಯೆ ಕಳೆದ 2-3 ವರ್ಷಗಳಲ್ಲಿ 200 ಬಾಣಂತಿಯರು ರಾಜ್ಯದ ನಾನಾ ಆಸ್ಪತ್ರೆಗಳಲ್ಲಿ ಅಸುನೂಗಿದ್ದಾರೆ. ಮಕ್ಕಳು ಅಪೌಷ್ಟಿಕತೆಯಿಂದ ಸಾಯ್ತಾ ಇದ್ದಾರೆ. ಅಜೀಂ ಪ್ರೇಮ್ಜಿ 15,000 ಕೋಟಿ ರೂಪಾಯಿ ಹಣವನ್ನ ಮಧ್ಯಾಹ್ನದ ಬಿಸಿ ಊಟದ ಜೊತೆಗೆ ಮೊಟ್ಟೆ ಕೊಡುವ ಯೋಜನೆಗೆ ಕೊಟ್ಟ ಹಣ ಮಾತ್ರ ಖರ್ಚಾಗ್ತಾ ಇದೆ. ಮಕ್ಕಳ ಬಾಯಿಗೆ ಮಾತ್ರ ಮೊಟ್ಟೆ ತಲುಪುತ್ತಿಲ್ಲ ಎನ್ನುವ ಅಪವಾದ ಕೇಳಿ ಬರ್ತಲೇ ಇದೆ. ಇದಕ್ಕೇನು ಹೇಳೋದು? ಹೇಗೋ ಸಿಕ್ಕಿದ್ದು ತಿಂದು ನೆಮ್ಮದಿಯಾಗಿರೋಣ ಅಂದ್ರೆ ಕಳೆದ 2 ವರ್ಷಗಳಲ್ಲಿ ರಾಜ್ಯದಲ್ಲಿ ಜಾತಿ ದೌರ್ಜನ್ಯ ಹೆಚ್ಚಾಗ್ತಲೇ ಇದೆ. ಜಾತಿ ದೌರ್ಜನ್ಯದ ಕಾರಣಕ್ಕಾಗಿ ಕೋರ್ಟ್ನಿಂದ ಶಿಕ್ಷೆಗೆ ಒಳಗಾದವರು ಮೇಲಿನ ಕೋರ್ಟ್ಗಳಲ್ಲಿ ಸುಲಭವಾಗಿ ಬೇಲ್ ತೆಗೆದುಕೊಂಡು ಆರಾಮಾಗಿ ಹೊರಗೆ ಬರ್ತಾ ಇದ್ದಾರೆ. ಇದರ ನಡುವೆ ಗ್ಯಾರಂಟಿ ಯೋಜನೆಗಳಿಗೆ ದಲಿತರ 11,000 ಕೋಟಿಯನ್ನ ಈ ಸರ್ಕಾರ ಬಳಸಿಕೊಂಡು ಆರಾಮವಾಗಿದೆ. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಲು ಬಾರದು. ಏರಿನೇರೆಂಬುಡೆ, ಬೇಲಿಕೆಯ ಮೇವೊಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯಿ ಮೊಲೆವಾಲ ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ. ಹೀಗೆ ಬಸವಣ್ಣನವರೇ ತಮ್ಮ ಅಳಲನ್ನ ತೋಡಿಕೊಂಡಿರುವಾಗ ನಾನು ನೀವು ಇನ್ಯಾರನ್ನ ಕೇಳೋದಲ್ವಾ? ಅತ್ತ ಹೋದ್ರೆ ಪುಲಿ, ಇತ್ತ ಬಂದ್ರೆ ದರಿ ಎಂಬಂತಾಗಿದೆ.